ಪೆರಾಜೆ ಶ್ರೀ ಶಾಸ್ತಾವು ಯಕ್ಷಪ್ರಿಯರ ಬಳಗ ಇವರ ಪ್ರಾಯೋಜಕತ್ವದಲ್ಲಿ ಶ್ರೀ ಶಾಸ್ತಾವು ದೇವಸ್ಥಾನ ಪೆರಾಜೆ ಇದರ ಸಭಾಂಗಣದಲ್ಲಿ ಆಗಸ್ಟ್ ಮೂವತ್ತೊಂದರಂದು ತೆಂಕುತಿಟ್ಟಿನ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ತಾಳಮದ್ದಳೆ ಜಾಂಬವತಿ ಕಲ್ಯಾಣ ನಡೆಯಿತು. ದೇವಳದ ಮುಖ್ಯಸ್ಥರಾದ ಜಿತೇಂದ್ರ ನಿಡ್ಯಮಲೆ ದೀಪ ಪ್ರಜ್ವಲನೆ ಮಾಡಿ ತಾಳಮದ್ದಳೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದೇವಳದ ಪೂರ್ವ ಅಧ್ಯಕ್ಷರಾದ ಲೋಕನಾಥ ಅಮಚೂರು, ಪದ್ಮಯ್ಯ ಮಾಸ್ತರ್ ಕುಂದಲ್ಪಾಡಿ, ಯಕ್ಷಪ್ರಿಯ ಬಳಗದ ಅಧ್ಯಕ್ಷ ಯೋಗೀಶ ಕುಂಬಳಚೇರಿ, ದೇವಳದ ಆಡಳಿತ ಸಮಿತಿ ಪ್ರಧಾನ ಕಾರ್ಯದರ್ಶಿ ತೇಜ ಪ್ರಸಾದ್ ಅಮಚೂರು, ಕೆಡಿ ಕುಶಾಲಪ್ಪ ಗೌಡ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅಶೋಕ ಪೀಚೆ ಕಾರ್ಯಕ್ರಮ ನಿರೂಪಿಸಿದರು. ಹಿಮ್ಮೇಳದಲ್ಲಿ ಭಾಗವತರಾಗಿ ಭವ್ಯಶ್ರೀ ಕುಲ್ಕುಂದ, ಚೆಂಡೆಯಲ್ಲಿ ಪ್ರಣಾಮ್ ರಾಮ್ ಮರ್ಕಂಜ, ಮದ್ದಳೆಯಲ್ಲಿ ಕುಮಾರ ಸುಬ್ರಹ್ಮಣ್ಯ ಒಳಕುಂಜ, ಪಾತ್ರದಲ್ಲಿ ಬಲರಾಮನಾಗಿ ಗಣೇಶ್ ಪಾಲೆಚರ್, ಶ್ರೀಕೃಷ್ಣ ಪಾತ್ರದಲ್ಲಿ ಗೋಪಾಲಕೃಷ್ಣ ಅನಂತಾಡಿ, ಜಾಂಬವನಾಗಿ ಜಬ್ಬಾರ್ ಸಮೋ ಸಂಪಾಜೆ ಸಹಕರಿಸಿದರು. ಯಕ್ಷಗಾನ ತಾಳಮದ್ದಳೆ ಯಶಸ್ವಿಯಾಗಿ ಮೂಡಿಬಂದು ಯಕ್ಷಪ್ರಿಯರ ಮನರಂಜಿಸಿತು. ಆತ್ಮೀಯ ಮಾರ್ದನಿ ಚಾನೆಲ್ ವೀಕ್ಷಕರೇ, ಮಾರ್ದನಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ವಿಂಧ್ಯ ಪರ್ವತಕ್ಕೂ ಐತಿಹಾಸಿಕವಾದ ಪೌರಾಣಿಕವಾದ ಹಿನ್ನೆಲೆ ಉಂಟಲ್ಲ. ವಿಶಿಷ್ಟವಾದಂತಹ ಶಕ್ತಿ ಸಂಪನ್ನತೆಯಿಂದ ಮೆರೆಯುತ್ತಿದ್ದದ್ದು ಮಹಾಪರ್ವತಗಳು.
ಹ್ಮ್.
ಒಂದು ಕಾಲದಲ್ಲಿ ಪರ್ವತಗಳಿಗೂ ಹಾರುವುದಕ್ಕೆ ರೆಕ್ಕೆಗಳಿದ್ದವು.
ಹ್ಮ್.
ಅವುಗಳ ಹಾರಾಟದಿಂದ ಲೋಕಕ್ಕೆ ಒಂದು ತರಹದ ಕಂಟಕ ಪ್ರಾಪ್ತಿಯಾಗಿದೆ.
ಹ್ಮ್.
ಯಾರು ಶತಮಖಗಳನ್ನು ಮಾಡುವುದರ ಮೂಲಕವಾಗಿ ಅಂತಹ ಅಮರಾವತಿಗೆ ಒಡೆಯ, ಸುರರಿಗೆ ನೇತಾರನೆನಿಸಿಕೊಂಡ ದೇವೇಂದ್ರನನ್ನು ಈ ಬಗ್ಗೆ ಕೋರಿಕೊಳ್ಳಲಾಯಿತು.
ಹ್ಮ್.
ಆ ಕಾಲದಲ್ಲಿ ತನ್ನ ವಜ್ರಾಯುಧದ ಮೂಲಕವಾಗಿ ಅವ್ಯಾಹತವಾಗಿ ಗಿರಿಗಳ ರೆಕ್ಕೆಗಳನ್ನು, ಪಕ್ಷಗಳನ್ನು ಕತ್ತರಿಸುತ್ತಾ ಬಂದ.
ಹ್ಮ್. ಹ್ಮ್.
ಆದರೆ ವಿದ್ಯೆ ಒಂದು ಉಳಿದು ಹೋಯಿತು ಅಂತ ನಾವು ಕೇಳ್ತೇವೆ.
ಹ.
ಮಹಾನ್ ಸಾಧಕರೆನಿಸಿಕೊಂಡಂತ ಅಗಸ್ತ್ಯರು ನೋಡುವುದಕ್ಕೆ ಶಾರೀರಿಕವಾಗಿ ದಿಟ್ಟ, ಉಳಿದವರ ಕಣ್ಣಿಗೆ ಮೋಹವನ್ನು ತರುವವರು, ಆಕರ್ಷಣೆಯನ್ನುಂಟು ಮಾಡುವವರಲ್ಲ.
ಹ್ಮ್.
ಕುಂಭ ಸಂಭವರೆನಿಸಿಕೊಂಡ ಒಬ್ಬರು, ಮತ್ತೊಬ್ಬರು ವಶಿಷ್ಠರು.
ಹ್ಮ್.
ಅಂತಹ ಕುಂಭ ಸಂಭವರಲ್ಲಿ ಓರ್ವರೆನಿಸಿಕೊಂಡಂತಹ ಅಗಸ್ತ್ಯರು ದಕ್ಷಿಣಾಪಥಕ್ಕೆ ಸಾಗಿ ಬರುವ ಕಾಲದಲ್ಲಿ ತಲೆ ತಗ್ಗಿಸಿ ವಿನಮ್ರತೆಯಿಂದ ನಮಸ್ಕರಿಸಿದ ವಿದ್ಯಾ.
ಹ. ಹ್ಮ್. ಹ್ಮ್.
ಆ ಕಾಲದಲ್ಲಿ ಒಂದು ಮಾತು ಹೇಳಿದರಂತೆ, ನಾನು ದಕ್ಷಿಣಕ್ಕೆ ಹೋಗಿ ಅಲ್ಲಿಂದ ಹಿಂದಿರುಗಿ ಬರುವವರೆಗೆ ತಗ್ಗಿಸಿದ ತಲೆ ನೀವು ಎತ್ತಕೂಡದು.
ಹ್ಮ್.
ಬುದ್ಧಿವಂತರು ಅಗಸ್ತ್ಯರು. ದಕ್ಷಿಣಕ್ಕೆ ಹೋದವರು ಬರಲೇ ಇಲ್ಲ.
ಹ್ಮ್.
ಅಲ್ಲಿಯವರೆಗೆ ಸಂತಾಪದಿಂದ ತಲೆಯನ್ನು ತಗ್ಗಿಸಿದ ಈ ವಿದ್ಯಕ್ಕೆ ಆಕೃತಿ.
ಹ್ಮ್.
ತಾನೆಸಗಿದಂತ ಅಹಂಕಾರದ ಕೃತಿ ಅರ್ಥವಾಗಿ, ಓ ನಾನು ಇನ್ನು ಮುಂದೆ ದರ್ಪದಿಂದ ತಲೆ ಎತ್ತಿ ನಿಲ್ಲಕೂಡದು ಎನ್ನುವ ತೀರ್ಮಾನ ಮಾಡಿದರು. ಈ ನೆಲೆಯಿಂದ ವಿಶಿಷ್ಟವಾದಂತಹ ಹಿನ್ನೆಲೆಯನ್ನು, ಈ ಮುನ್ನೆಲೆಯನ್ನು ಎರಡನ್ನೂ ಹೊಂದಿರುವ ಈ ವಿಂಧ್ಯದ ಶ್ರೇಣಿಯ ತಪ್ಪಲಿನಲ್ಲಿ ನಾನು ವಾಸ ಮಾಡುವುದಕ್ಕೆ ತೊಡಗಿ ಕೆಲವು ಕಾಲ ಕಳೆಯಿತು.
ಹ್ಮ್ ಹಾ.
ಹಾಗಾಗಿ ಆಡಿದೆ. ಈ ವನದ ಅಂಗುಲ ಅಂಗುಲವನ್ನು ನಾನು ಚೆನ್ನಾಗಿ ಬಲ್ಲೆ.
ಹ್ಮ್
ಈ ವನದ ಸಾರ್ವತ್ರಿಕವಾದ ನೆಲೆಗಳನ್ನು ನಾನು ಅಭ್ಯಾಸ ಮಾಡಿದ್ದೆ.
ಹ್ಮ್
ಹಿಂಸ್ರ ಪಶುಗಳ ಆಡುಬಲ ಇದು.
ಹ್ಮ್.
ಹಾಗೆ
ಸೇರಿದೆಯ ಬೆಸರೇನು ಬಂದಿಗ ಕಾರಣಗಳಿರೇನು ಆರೋ ಎನ್ನಯ ಗುಹೆಯ
ಅಯ್ಯ ಮಾನವ,
ಕಿರಿಬೆಟ್ಟಿನೊಳಗೆ ನಾನು ಗೋವರ್ಧನ ಗಿರಿಯನ್ನು ನೆಗಗಿಪ್ಪೆನು. ಪರಪರಕವೇನು ಬರುವರ ನಿನಗಿರುತ್ತ ಗಿರಿಯ ಇಳಲು ಸಾಧ್ಯವೇ? ಗಿರಿಬೆಟ್ಟಿನೊಳಗೆ ನಾನು
ಎನ್ನುವ ಎರಡಕ್ಷರದ ಮಹಾಗಂಟೆಯ ನಿನಾದವನ್ನು ನಿನ್ನ ಪ್ರತ್ಯಕ್ಷವಾದ ರೂಪವನ್ನು ಕಂಡಾಗ ರಾಮ ರಾಮ ಜಯ ಜಯ, ರಾಮ ರಾಮ ಜಯ ಜಯ ಎನ್ನುವ ಶ್ರುತಿಯಿಂದ ಬಾರಿಸುತ್ತದೆ. ಸ್ವಾಮಿ, ನಿನ್ನನ್ನು ಕಾಣುವುದಕ್ಕಾಗಿ ಆ ಯುಗದಿಂದ ಈ ಯುಗದವರೆಗೆ ಕಾತರಿಸಿ ನಿಂತೆ. ಸರಯು ನದಿಯಲ್ಲಿ ಅಸ್ತಂಗತನಾಗುತ್ತಿದ್ದ ನೀನು ಇನ್ನೇನು ಮುಳುಗಡೆ ಆಗುತ್ತಿದ್ದೆ ಎನ್ನುವ ಹೊತ್ತಿಗೆ ಉಳಿದ ವಾನರರೆಲ್ಲ ಎಲ್ಲೆಲ್ಲಿಗೆ ಸೇರಬೇಕು ಆಯಾಯ ಜಾಗಕ್ಕೆ ಸೇರಿದ ನಂತರ ನಾವು ಸೇರ್ತೇವೆ ನಿನ್ನ ಜೊತೆಗೆ ಅಂತ ಬರುವಾಗ ನೀನು ನಮ್ಮನ್ನು ತಡೆದು ನಿಲ್ಲಿಸಿದೆ. ಒಬ್ಬ ಪ್ರಪಂಚದಲ್ಲಿ ಮುಖ್ಯ ಪ್ರಾಣನೆಂದು ಕರೆಯಲ್ಪಟ್ಟ ಆಂಜನೇಯ, ಮತ್ತಿರುವರು ಮೈಂದ ತಿಳಿದರು, ಮೂರನೆಯವನ ನಾಲ್ಕನೆಯವನಾದಂತಹ ಜಾಂಬವ. ಜಾಂಬವಂತರೇ, ಪ್ರಾಪಂಚಿಕವಾದಂತಹ ಕರ್ಮಭೂಮಿಯಲ್ಲಿ ಮೃತ್ತಿಕಾ ಹೇತುಕವಾದ ಅನೇಕ ಕಾರ್ಯಗಳನ್ನು ನೀವು ಮಾಡುವುದಕ್ಕೂ ಯುಗ ಯುಗದಲ್ಲಿ ಪದ ಯುಗದ ದರ್ಶನ. ಸ್ವಾಮಿ, ನಿನ್ನನ್ನು ಕಂಡು ಕಾದು ಆ ಮೂಲಕವಾಗಿ ನನ್ನ ಬದುಕಿನ ಎಲ್ಲ ಕೊಳೆಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಕಡೆಯಿಂದ ನನ್ನ ನಲಿಸುವುದಕ್ಕೆ ಇಲ್ಲಿಯವರೆಗೆ ಕಾದು ಕುಳಿತುಕೊಳ್ಳುವುದಕ್ಕಾಗಿ ಬೀಸುತ್ತಿರುವ ತಂಗಾಳಿಯಲ್ಲಿ, ಹರಿಯುತ್ತಿರುವ ನೀರಲ್ಲಿ, ಗಗನದಲ್ಲಿ ಕಾಣಿಸುವ ಚುಕ್ಕೆಗಳಲ್ಲಿ ರಾಮ ರಾಮನನ್ನು ನಾನು ಅರಸಿದೆ.
ಓಹೋ.
ಮುಂಜಾನೆಯ ಮಂಜು ಬಾಷ್ಪದ ಹನಿಗಳಲ್ಲಿ ನನ್ನ ದಾಶರಥಿಯನ್ನು ನಾನು ಹುಡುಕಿದೆ.
ಹ್ಮ್.
ನನಗೆ ಸಿಗದೆ ಹೋದಾಗ ಮಮ್ಮಲ ಮರುಗಿದೆ. ನನ್ನ ಹೃದಯದ ಒಳಗೆ ಕೆರಳಿ ಆರ್ಭಟಿಸುವ ರಾಮನ ಕುರಿತಾದ ತಹ ತಹ ಅದನ್ನು ನಿವಾರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಈ ಲೌಕಿಕವಾದ ಬಂಧನದ ಒಳಗೆ ಎಂಬ ಭವದೊಳಗೆ ಸಿಲುಕಿ ಹಾಕಿಕೊಂಡೆ ಪ್ರಭುವೇ.
ಹ್ಮ್. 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 ಹ್ಮ್.
ಈ ಕಾಲಕ್ಕಾಗುವಾಗ ಸರ್ವರ ವಿಮೋಚಕನಾದ ನೀನು ನನ್ನ ಸಮಕ್ಷದಲ್ಲಿ ಕಂಡುಕೊಂಡಾಗ ಸರ್ವರನ್ನು ಕಾಯುವ ನೃತ್ಯ ಭಾಷಿಕ ಪೂರಣ.
ಹ್ಮ್. ಹ್ಮ್. ಹ್ಮ್.
ಓ, ಆ ಕಂಬದಲ್ಲಿ ಇದ್ದಾನೋ ನಿನ್ನನ್ನು ಕಾಯುವಂತ ಹರಿ.
ಹ್ಮ್.
ಗೊತ್ತಿಲ್ಲ ಹುಡುಗನಿಗೆ ಇದ್ದಾನೋ ಇಲ್ವೋ, ನನ್ನನ್ನು ಕಾಯಬಲ್ಲ ಹರಿ ಕಾಯ್ತಾನೆ.
ಹ್ಮ್.
ಪೂರ್ವದಲ್ಲಿ ಸರ್ಪಗಳಿಂದ ಕಟ್ಟಿಸಲ್ಪಟ್ಟಾಗ, ಆನೆಗಳಿಂದ ತುಳಿಸಲ್ಪಟ್ಟಾಗ, ತಾಯಿಯಿಂದಲೇ ವಿಷವನ್ನು ಉಣಿಸಲ್ಪಟ್ಟಾಗ, ಬೆಟ್ಟದಿಂದ ಬಂಡೆ ಕಲ್ಲುಗಳಿಗೆ ಕಟ್ಟಿ ಉರುಳಿಸಲ್ಪಟ್ಟಾಗ, ಯಾವ ಜಗತ್ ಕಲ್ಯಾಣ ಕಾರಕನಾದಂತಹ ವೈಕುಂಠಾಧಿಪನಾದಂತಹ ನಾರಾಯಣ ಕಾದಿದ್ದಾನೋ ಅವನೇ ಕಾಯ್ತಾನೆ ಅಂತ ಕಣ್ಣು ಮುಚ್ಚಿ ಹೇಳಿಬಿಟ್ಟ.
ಹ್ಮ್.
ಅಲ್ಲೂ ಇದ್ದಾನೆ ನನ್ನ ಹರಿ.
ಹ್ಮ್.
ಗದೆಯಿಂದ ಆ ಹಿರಣ್ಯ ಕಶಿಪದನ್ನು ಹೊಡೆದ ಕಾಲದಲ್ಲಿ ಅಲ್ಲಿಂದ ಏನಾದರೂ ನಾರಾಯಣ ಕಾಣಿಸದೆ ಹೋಗಿದ್ರೆ ಆ ಎಳೆಯ ಬಾಲನ ಮಾರ್ಮಿಕವಾದಂತಹ ಮನಸ್ಸಿನ ಮೇಲೆ ಆಗಬಹುದಾಗಿದ್ದಂತಹ ಪರಿಣಾಮ ಎಂತಹ.
ಹ್ಮ್.
ಆದ್ರೆ ಹರಿ ಹಾಗೆ ಮಾಡಲಿಲ್ಲ.
ಹ್ಮ್.
ಭೃತ್ಯ ಭಾಷಿಕ ಪೂರಣ ಎನ್ನುವುದೇ ಕಲ್ಯಾಣಕಾರಕನಾದಂತಹ ನಾರಾಯಣನಿಗೆ ಧರ್ಮ ಎನ್ನುವುದನ್ನು ಪ್ರಾಪಂಚಿಕವಾಗಿ ಶ್ರುತಪಡಿಸುವುದಕ್ಕೆ ನೃಸಿಂಹನಾಗಿ ಕಾಣಿಸಿಕೊಂಡ.
ಹ್ಮ್. ಹ್ಮ್.
ಅಮ್ಮ ಎಲ್ಲೂ ನೋಡಿದ್ರೆ ಅನ್ಯಾಯವನ್ನು ಮಾಡಿದಾಗ ತನಗೂ ಇನ್ನೊಬ್ಬ ಮಗನಷ್ಟೇ ಜಂಗೆಯ ಮೇಲೆ ಕೂತುಕೊಳ್ಳುವ ಭಾಗ್ಯ ಸಿಕ್ಕುವುದಿಲ್ಲ ಅಂತ ಆಗುವಾಗ ಕಾಡಿಗೆ ಹೋಗುತ್ತೇನೆ ಅಂತ ಅಮ್ಮನ ಒಪ್ಪಿಗೆ ಪಡೆದು ಹೋದಂತ ಧ್ರುವ, ಅವನಿಗೇನು ಗೊತ್ತಿರಲಿಲ್ಲ, ಮುಗ್ಧನಾಗಿದ್ದ, ಬಾಲಿಶವಾದ ಸ್ಥಿತಿಯಲ್ಲಿದ್ದ.
ಹ್ಮ್. ಹ್ಮ್. ಹ್ಮ್.
ನಾರದರು ಬಂದು ಹೇಳಿಕೊಟ್ರಂತೆ, ಓಂ ನಮೋ ಭಗವತೆ ವಾಸುದೇವಾಯ ದ್ವಾದಶಾಕ್ಷರಿ ಮಂತ್ರ.
ಹ್ಮ್.
ಅದನ್ನು ಉಚ್ಚಾರಣೆ ಮಾಡುವುದಕ್ಕೂ ಬಹಳ ಪ್ರಾಥಮಿಕವಾದ ವ್ಯಾಕರಣಾಭ್ಯಾಸ ಇಲ್ಲದ ಮಗು ಅನಿರ್ವಚನೀಯವಾದಂತಹ ಪ್ರಚೋದನೆ ಒಳಪಟ್ಟು ನಾರಾಯಣ ಧ್ಯಾನವನ್ನು ಮಾಡಿದಾಗ ಕಣ್ಣು ಮುಚ್ಚಿದಂತಹ ಅದ್ಭುತವಾದ ಸಮಾಧಿ ಸ್ಥಿತಿಯಲ್ಲಿ ನವಿರಾಗಿ ಯಾರೋ ತನ್ನ ಕಪೋಲವನ್ನು ಸ್ಪರ್ಶಿಸುತ್ತಿರುವಂತಹ ಸ್ವಾನುಭವವಾದಾಗ ಕಣ್ ತೆರೆದನಂತೆ ಬಾಲಕಿಶೋರ ಸಾಕ್ಷಾತ್ ಶಂಖ ಚಕ್ರ ಪದ್ಮ ಗದಾಧರನಾಗಿ ಕೌಮೋದಿಕಿ ಗದೆಯನ್ನು ಹಿಡಿದು ನಂದಕ ಎನ್ನುವ ಖಡ್ಗವನ್ನು ಹಿಡಿದು ಶ್ರೀ ವತ್ಸ ಲಾಂಛನದಿಂದ ಕೌಸ್ತುಭಧಾರಿಯಾಗಿ ರಾರಾಜಿಸುವ ನಾರಾಯಣ ತನ್ನ ಅತ್ಯಂತ ನಯವಾದಂತಹ ಶಂಖದಿಂದ ಅವನ ಕಪೋಲವನ್ನು ನೇವರಿಸುತ್ತಿದ್ದನಂತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾದರೆ ಇದು ಹೃದಯ ಭಾಷಿತ ಪೂರಣ. ಜಾಂಬವ ಮುನಿಯು ಮುಖ ಕರಡಿಯಿಂದ ತಿಳಿದದ್ದಿಲ್ಲ.
ಹ್ಮ್.
ಬಂದೂಕ ರಾಜ ಅಂತ ಭಾವಿಸಿ ನನ್ನ ಬಗ್ಗೆಗೆ ಈ ಅನುಪಮವಾದ ಒಲವನ್ನು ಇಟ್ಟುಕೊಂಡು ಭಕ್ತಿಯ ಪ್ರಸಾದ ಕೊಡುವುದಕ್ಕೆ ಬಂದ ಪ್ರಭುವೇ, ಮೊದಲಿನ ರೂಪ ನಿನ್ನದಂತ ನಾನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲೆ.
ಹ್ಮ್. ಹ್ಮ್.
ದ್ವೈತ ಅದ್ವೈತದ ತತ್ವವನ್ನು ತಿಳಿಯದ ಪಾಮರನಲ್ಲವಲ್ಲ ನಾನು, ಬ್ರಹ್ಮನ ಜನ್ಮಿಕೆಯಿಂದ ಹುಟ್ಟಿದವನು.
ಹ್ಮ್.
ಹಾಗಾದರೆ ನಿನಗೆ ಮೊದಲನೇ ಕೈಯಿಂದ ನಾನು ಕುತ್ತಿದೆ, ಕಾಲಿನಿಂದ ಜಾಡಿಸಿದ, ಪ್ರಾಯಶ್ಚಿತ್ತವಾಗಿ ಗುಹೆಗೆ ಇದನ್ನು ಹೊಡೆದು ನನ್ನ ತಲೆಯನ್ನು ಬಡಿದು ಪ್ರಾಯಶ್ಚಿತ್ತ ಮಾಡಿಕೊಳ್ತೇನೆ ಪ್ರಭುವೇ, ಪ್ರಾಯಶ್ಚಿತ್ತ ಮಾಡಿಕೊಳ್ತೇನೆ. ಆಗಿದೆ, ತಡಿಬೇಡ ನನ್ನನ್ನು, ತಡಿಬೇಡ, ತಡಿಬೇಡ
ಜಾಂಬವರೇ, ಜಾಂಬವರೇ, ಜಾಂಬವರೇ,
ಶರಣನೆ ಅವತರಿಸು, ಬೆಂದಕ್ಕೆ ಬರದಿಗೆ ನಲ್ಮನಿಸು. ತಕ್ಷಣವೀಯು ಬೆಂಕಿನ ಯುಗದೊಳಗಿದು ನೀನ ಮರೆಗೆಂಬುದ ಮರೆದಿಗೆ.
ಜಾಂಬವರೇ.
ಸ್ವಾಮಿ.